ಸರ್, ಇವತ್ತು ವಿಶೇಷ ಕೋಲಾರ ಬಂದಿದೆ.
ನಮಸ್ಕಾರ. ಇವತ್ತಿನ ದಿವಸ ಕೋಲಾರ್ಗೆ ಬಂದಿದ್ದಂತಲ್ಲ, ಆ, ಇಲ್ಲಿ ಸಾಕಷ್ಟು ಜನ ಕೋಲಾರಲ್ಲಿ ಇರ್ತಕ್ಕಂಥ ಸ್ನೇಹಿತರು ಮತ್ತೆ ಕೋಲಾರಲ್ಲಿ ಹುಟ್ಟು ಬೆಳೆದು ಬೇರೆ ಬೇರೆ ಕಡೆ ಇರ್ತಕ್ಕಂಥ ಎಲ್ಲ ಸ್ನೇಹಿತರು, ಏನು ಸಾವಿರದ ಒಂಬೈನೂರ ಎಂಬತ್ತೆಂಟನೇ batch S S L C pass out ಆಗಿರ್ತಕ್ಕಂಥವ್ರು, ನ್ಯೂ ಗೌರ್ಮೆಂಟ್ high school. ನಾವೇ ಮೋಸ್ಟ್ಲಿ ಲಾಸ್ಟ್ ಬ್ಯಾಚ್ ಎರಡು ಬಿಲ್ಡಿಂಗ್ ಅಲ್ಲಿ ಓದಿದ್ದು, ಈ ಓಲ್ಡ್ ಬಿಲ್ಡಿಂಗ್ ಮತ್ತೆ ಹೊಸ ಬಿಲ್ಡಿಂಗ್. ಹೊಸ ಬಿಲ್ಡಿಂಗ್ ನ ಉದ್ಘಾಟಕರು ನಾವೇ ಅಂದ್ರೆ ತಪ್ಪಾಗೋದಿಲ್ಲ. ನ್ಯೂ ಗೌರ್ಮೆಂಟ್ ಹೈಸ್ಕೂಲ್ ಆವಾಗ ಸರ್ಕಾರಿ ಶಾಲೆನಲ್ಲಿ ಓದುವಂತದ್ದು ಒಂದು ಹೆಮ್ಮೆ ಇತ್ತು. ಆ ಶಾಲೆಯಲ್ಲಿ ಓದಂತವ್ರು ನಾವೆಲ್ಲರೂ ಇವತ್ತಿನ ದಿವಸ ಸಮಾಜದಲ್ಲಿ ವಿವಿಧ ಸ್ಥಾನಗಳಲ್ಲಿ ಉತ್ತಮವಾಗಿ ಭಗವಂತ ನಮ್ಮನ್ನು ಚೆನ್ನಾಗಿಟ್ಟಿದ್ದಾನೆ ಅಂದ್ರೆ ತಪ್ಪಾಗಲ್ಲ. ಆ ಹಳೆ ನೆನಪುಗಳನ್ನ ಮೆಲುಕು ಹಾಕ್ಲಿಕ್ಕೆ ಅಂತೇಳಿ ಇವತ್ತು ನಾವೆಲ್ಲ ಸೇರಿದ್ದೀವಿ. ನಾವೆಲ್ಲಿ ಕೂತು ತುಂಟಾಟ ಆಡ್ತಾ ಇದ್ವಿ, ಎಲ್ಲಿ ಕ್ರಿಕೆಟ್ ಆಡ್ತಾ ಇದ್ವಿ, ಎಲ್ಲಿ ತಿಂಡಿ ತಿಂತಾ ಇದ್ವಿ, ಎಲ್ಲಿ ಸೋಡಾ ಕುಡಿತಾ ಇದ್ವಿ, ಎಲ್ಲಿ ಜಾಮೂನ್ ತಿಂತಾ ಇದ್ವಿ, ಇದನ್ನೆಲ್ಲ ನೆನಪಿಸ್ಕೊಂಡು, ಪಾಂಡು ಜಾಮೂನು ಇದನ್ನೆಲ್ಲ ನೆನಪಿಸ್ಕೊಳಕ್ಕೆ ಅಂತ ಇವತ್ತು ಸೇರಿದೀವಿ ಇವತ್ತು. ಸೊ ಎಲ್ಲಾ ಸ್ನೇಹಿತರು ಇವತ್ತು ನಮ್ಮ ಉದ್ಯೋಗ, ನಮ್ಮ ಬೇರೆದನ್ನೆಲ್ಲ ಮರೆತು ನ್ಯೂ ಗೌರ್ಮೆಂಟ್ high school students ಆಗಿ ಇವತ್ತು ಇರ್ಲಿಕ್ಕೆ ಬಯಸಿ ಬಂದಿದ್ದೀವಿ. ಸೊ ಹಾಗಾಗಿ ಎಲ್ಲ ಇರ್ತಕ್ಕಂಥವ್ರಲ್ಲಿ ಒಂದಷ್ಟು ಹೊಟ್ಟೆ ಬಂದಿದೆ, ಒಂದಷ್ಟು ಕೂದಲು ಇದೆ, ಒಂದಷ್ಟು ಬೆಳ್ಳಗಾಗಿದೆ, ಒಂದಷ್ಟು ಇದಾಗಿದೆ. ಆದ್ರೆ ಮನ್ಸಲ್ಲಿ ಮಾತ್ರ ನಾವ್ ಇನ್ನ ಹೈಸ್ಕೂಲ್ ಮಕ್ಕಳಾಗಿದ್ದೀವಿ. ಸೊ ನಮ್ಮ ಮನ್ಸಲ್ಲಿ ನಮ್ಗೇನು, ನಮ್ ಟೀಚರ್ಸು, ನಮ್ಮ S C teacher, S N N W S, ಅವ್ರ ಕೈಲಿ ಒದೆ ತಿಂದಿದ್ದು, ನೇರಳೆಹಣ್ಣು ತಿಂತಾ ಇದ್ದಿದ್ದು, ಸೈಕಲ್ ಬೆಲ್ ಹೊಡ್ಕೊಂಡು ಹೋಗ್ತಾ ಇದ್ದಿದ್ದು, ಎಂ ಜಿ ಮೇಡಮ್ ಎಲ್ಲ ಈ ನೆನಪುಗಳನ್ನ ಮೆಲುಕು ಹಾಕ್ಲಿಕ್ಕೆ ಇಲ್ಲಿ ಸೇರಿದ್ದೀವಿ. ಸೊ ಹಾಗಾಗಿ ಕೋಲಾರದ ಈ ಸ್ಪರ್ಶ, ಈ ಬಿಸಿಲು, ಈ ಸ್ನೇಹಿತರು, ಇದು ಯಾವತ್ತೂ ನಾವು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಅದೊಂದು ಅವಿಸ್ಮರಣೀಯವಾದೊಂದು. Thank you.
ಎಲ್ರಿಗೂ ನಮಸ್ಕಾರ. ನಾವು ನನ್ನ ಫ್ರೆಂಡ್ ರಾಜೇಶ್ ಹೇಳ್ದಂಗೆ ಎಂಬತ್ತೆಂಟನೇ ಇಸ್ವಿಯಲ್ಲಿ ನಾವೆಲ್ಲರೂ ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಮಾಡಿದ್ವಿ. ಕೋಲಾರಕ್ಕೆ ಬರೋದಂದ್ರೆ ನಮ್ಗೊಂದು ಖುಷಿ, ಯಾಕಂತಂದ್ರೆ ಕೋಲಾರ ಮಣ್ಣಿನ ಸೊಗಡೆ ಆ ರೀತಿಲಿ ಇದೆ. ಯಾಕಂತಂದ್ರೆ ಇಲ್ಲಿ ನಾವು ಆಟ ಆಡಿ ಇಲ್ಲಿ ಬೆಳೆದು ಇವತ್ತು ನಾವು ಸಮಾಜದಲ್ಲಿ ಒಂದು ಸ್ಥಾನಮಾನ ಗಳಿಸಿದ್ದೀವಿ ಅಂದ್ರೆ ಅದಕ್ಕೆ ಈ ಮಣ್ಣಿನ ಶಕ್ತಿ ಕಾರಣ. ಅದನ್ನ ನಾವು ಸಾಧಿಸಿದೀವಿ ಅಂತ ನಮ್ಗೆ ಖುಷಿ, ಹೆಮ್ಮೆಯಿಂದ ಮತ್ತೆ ಮತ್ತೆ ಬರ್ತೀವಿ. ಪ್ರತಿ ವರ್ಷ ನಾವು ಬರ್ತೀವಿ. ಪ್ರತಿ ವರ್ಷ ಬಂದು ಇಲ್ಲಿನ ನೆನಪುಗಳನ್ನ, ಮೊದಲಿನ ನೆನಪುಗಳನ್ನ ಮೆಲುಕು ಹಾಕ್ತೀವಿ. ಮೆಲುಕು ಹಾಕಿದಾಗ ನಮ್ಗೆ ಇನ್ನಷ್ಟು ಶಕ್ತಿ ಬರುತ್ತೆ ಅಂತ ನನಗೆ ಅನ್ಸುತ್ತೆ. ಈಗ ರಾಜೇಶ್ ಡಿ ವೈ ಎಸ್ ಪಿ ಆಗಿದ್ದಾನೆ, ಇನ್ನು ಸಾಫ್ಟ್ವೇರ್ ವರ್ಮಾ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ, ಶಶಿ ಡಾಕ್ಟರ್, ಈ ತರ ನಮ್ಮಲ್ಲಿ ಅನೇಕರು.
ನೀನ್ ನೀವೇನಾಗಿ?
ನಾನು ಯೂನಿವರ್ಸಿಟಿಲಿ, ಬೆಂಗಳೂರು ಯೂನಿವರ್ಸಿಟಿಲಿ ಸೀನಿಯರ್ ಪ್ರೊಫೆಸರ್ ಇದ್ದೀನಿ ಎಕನಾಮಿಕ್ಸ್ಗೆ. ಸೊ ನಮ್ಮ ಅನೇಕ ರಂಗಗಳಲ್ಲಿ ಇಂಜಿನಿಯರ್ಸು
ಇತ್ತೀಚೆಗೆ ಪ್ರೆಸಿಡೆಂಟ್ ಅವಾರ್ಡ್ ಬಂದಿದೆ.
ಎಸ್.
ಇಂಜಿನಿಯರ್ಸು, ಡಾಕ್ಟರ್ಸು ಮತ್ತೆ ಎಲ್ಲ ಫೀಲ್ಡ್ ಅಲ್ಲಿ ಇದ್ದಾರೆ.
ಕಂಗ್ರಾಟ್ಸ್.
ಎಲ್ಲ ಫೀಲ್ಡ್ ಅಲ್ಲಿ ನಮ್ಮ ಕ್ಲಾಸಲ್ಲಿ ಓದೋರು ಇದ್ದಾರೆ. ಬಹುಶಃ ಅವತ್ತಿನ ದಿನ ಗವರ್ಮೆಂಟ್ ಸ್ಕೂಲಲ್ಲಿ ಓದೋದು ನಮ್ಗೆ ಖುಷಿ ಇರ್ತಾ ಇತ್ತು. ಇವಾಗ ಆ ಟ್ರೆಂಡ್ ಹೋಗ್ತಾ ಇದೆ. ಆದ್ರೆ ನಾವನ್ನ ನೋಡಿ ಬಹುಶಃ ಮತ್ತೆ ಆ ಟ್ರೆಂಡ್ ವಾಪಸ್ ಬರ್ಬೇಕು ಅಂತ ನಮ್ಗೆ ಅನ್ಸುತ್ತೆ. ಯಾಕೆಂತಂದ್ರೆ ನಮ್ಮಲ್ಲಿ ಸಕ್ಸಸ್ ರೇಟ್ ಬಹುಶಃ ನೈಂಟಿ ಏಟ್ ಪರ್ಸೆಂಟ್ ಅಷ್ಟು ಇದೆ ಅಂತ ನನ್ಗೆ ಅನ್ಸುತ್ತೆ.
ಹೌದು.
ನಮ್ಮ ಎಲ್ಲ ಕ್ಲಾಸ್ಮೇಟ್ಸ್ ಬಹುತೇಕ ಯಶಸ್ವಿ ಆಗಿದ್ದಾರೆ, ಇವತ್ತು ಉನ್ನತ ಸ್ಥಾನದಲ್ಲಿದ್ದಾರೆ ಈಗ ಸ- ಸಮಾಜದಲ್ಲಿ ಅಂತ ನನ್ಗೆ ಅನ್ಸುತ್ತೆ.
ಎಸ್, ಎಸ್.
ನಾವು ಪ್ರತಿ ಸರಿ ಬಂದಾಗ್ಲೂ ನಮ್ಮ ಸ್ಕೂಲ್ ಹತ್ರ ಹೋಗ್ತೀವಿ, ನಾವು ಓದಿದ ಶಾಲೆ ಹತ್ರ ಹೋಗ್ತೀವಿ, ಆಮೇಲೆ ನಮ್ಮ ಟೀಚರ್ಸ್ನ ಇಲ್ಲಿ ಯಾರ್ಯಾರು ಇದ್ದಾರೆ ಅವರನ್ನ ಭೇಟಿ ಮಾಡ್ತೀವಿ. ಆಮೇಲೆ ನಾವು ಎಲ್ಲೆಲ್ಲಿ ಆಟ ಆಡ್ತಿದ್ವಿ, ಇಲ್ಲಿ ಆಟ ಆಡ್ತಿದ್ವಿ ನಾವು, ಅದಕ್ಕಾಗಿ ಗ್ರೌಂಡ್ಗೆ ಬಂದಿದ್ವಿ. ಒಂದ್ ಸ್ವಲ್ಪ ಹೊತ್ತು ಮೊದ್ಲಿನ ರೀತಿಲಿ ಆಡಕ್ಕೆ ಶಕ್ತಿ ಇಲ್ಲ ನಮ್ಗೆ, ಆದ್ರೆ ಇಲ್ಲಿ ಬಂದು ಆ ಫೀಲ್ ಅನ್ನ ಆ ಖುಷಿ ಪಡ್ತೀವಿ ಮಳೆದನ್ನ.
ಮನ್ಸಿದೆ.
ಯಾಕಂದ್ರೆ ಸ್ನೇಹಿತರಿಗೆ ಮಾತ್ರ ಸಾಧ್ಯ ಇದೆ ನಮ್ಮ ಹಳೆಯದನ್ನ ನೆನಪಿಸ್ಲಿಕ್ಕೆ. ನಾವು ಕೋಟ್ಯಾಂತರ ರೂಪಾಯಿ ಕೊಟ್ಟರು ನಾವ್ ಹಿಂಗಿದ್ವಿ ಅಂತ ಯಾರಿಗೂ ಹೇಳಕ್ ಸಾಧ್ಯ ಇಲ್ಲ. ಅದನ್ನ ಬಹುಶಃ ನಮ್ಮ ಸ್ನೇಹಿತರ ಜೊತೆಗಿದ್ದಾಗ ನಾವು ಒಬ್ರಿಗೊಬ್ರು ಕಾಲು ಹೇಳ್ಕೊಂಡು, ಒಬ್ರಿಗೊಬ್ರು ತುಂಟಾಟ ಮಾಡ್ಕೊಂಡು, ಹಿಂಗ್ ಆಡ್ತಿದ್ದಲ್ಲೋ ನೀನು ಅಂದಾಗ ನಮ್ಗೇನೋ ಒಂದು ಆ ದಿನ ದಿನಕ್ಕೆ ಹೋಗ್ತೀವಿ. ಸೊ ಅದೆಲ್ಲ ಖುಷಿ ಪಟ್ಟು ನಾವು ಇವತ್ತು ಹೋಗ್ಲಿಕ್ಕೆ ಅಂತ ಬಂದಿದ್ದೀವಿ. ಪ್ರತಿ ವರ್ಷ ಬಹುತೇಕ ನಾವು ಇದೇ ತಿಂಗಳಲ್ಲಿ ನಾವು ಸಾಮಾನ್ಯವಾಗಿ ಎಲ್ಲರೂ ಸೇರ್ತೀವಿ. ಸಾಧ್ಯ ಆದಷ್ಟು ಜನ ಇನ್ನು ಆ, ಇದಕ್ಕೆ ಕಾರಣ.
ವರ್ಮ ಕಾರಣ.
ಪ್ರ- ಪ್ರತಿ ಸರಿ ನಾವು ಬಂದು ಈ ತರ ಒಂದು ಖುಷಿಯಾಗಿರ್ಲಿಕ್ಕೆ ಇಷ್ಟಪಡ್ತೀವಿ. ಮುಂದೆನೂ ಇದೇ ತರ ಬರ್ತೀವಿ. ಕೋಲಾರ ಕೋಲಾರಮ್ಮನ ಮಹಿಮೆ ನಮ್ಮ ಮೇಲೆ, ಕೋಲಾರಮ್ಮನ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಮೂಲಕ ಕೇಳ್ತೀವಿ.
ರೂಟ್ಸ್ ಇಲ್ಲೇ ಇರುತ್ತೆ. ಜ್ಞಾನಿ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುರಳೀಧರ್ ಅಂತ ಹೇಳಿ, ninety Eighty eight batch ಇಂದ ಆ, ಬರೀ ಬಹಳ ಸಣ್ಣ ವಯಸ್ಸಿಗೆ ನಾನು ಇಲ್ಲಿಂದ ಕೋಲಾರ ಬಿಟ್ಟು ತೊಂಬತ್ತಾರನೇ ಇಸ್ವಿಯಲ್ಲಿ, ಮೈನರ್ ಇಲ್ಲ, ಇಪ್ಪತ್ತೆರಡು ಆಗಿತ್ತು ಕೋಲಾರ ಬಿಟ್ಟಾಗ.
Abu Dhabi boy. ಏಯ್, ಮೈನರ್ ಆಗಿದ್ದಾಗಲೇ.
ಸೊ ತೊಂಬತ್ತಾರನೇ ಇಸ್ವಿಯಲ್ಲಿ ನಾನು ಕೋ- ಆ, ಕೋಲಾರ ಬಿಟ್ಟು ಅಬುಧಾಬಿಗೆ ಹೋದೆ. ಮೊದಲನೇದಾಗಿ ನಾನು ಜ್ಞಾಪಕ ಮಾಡ್ಕೊಳ್ಳೋದು ಮತ್ತೆ ಆ ಆ, ನಾವೆಲ್ಲ ಇವತ್ತಿನ ದಿವಸ ಇಲ್ಲಿ ನಿಂತಿದೀವಿ ಅಂತಂತಂದ್ರೆ ನಮ್ಮ ಟೀಚರ್ಸ್ ಇರ್ಬೋದು, ನಮ್ಮ ಪ್ರಿನ್ಸಿಪಾಲ್ ಇದ್ದಂತ ಪೀರ್ ಸಾಬ್ರು ಇರ್ಬೋದು, ಝೆಡ್ ಎ ಮಾಸ್ಟರ್ ಇರ್ಬೋದು, ಜೆ ಆರ್ ಸರ್ ಇರ್ಬೋದು, ಜಿ ಜಿ ಪಿ ಮಾಸ್ಟರ್ ಇರ್ಬೋದು, ಅಥವಾ ಎಸ್ ಎನ್ ಎಸ್ ಎನ್ ಮಾಸ್ಟರ್ನ ಬಹಳ ಜ್ಞಾಪಕ ಮಾಡ್ಕೋತೀವಿ, ಡಬ್ಲ್ಯೂ ಎಸ್ ಸರ್ನ ಜ್ಞಾಪಕ ಮಾಡ್ಕೋತೀವಿ, ಎಸ್ ವಿ ಟೀಚರ್ನ ಜ್ಞಾಪಕ ಮಾಡ್ಕೋತೀವಿ, ಡಬ್ಲ್ಯೂ ಬಿ ಮೇಡಮ್ನ ಬಹಳ ಜ್ಞಾಪಕ ಮಾಡ್ಕೋತೀವಿ. ಅವರೆಲ್ಲ ನಮ್ಗೆಲ್ಲ ಆ, ಒಂದು ಮಾರ್ಗದರ್ಶನ ಇಲ್ಲ ಅಂತಂದಿದ್ರೆ ನಮ್ಗೆ ಆ ಅವರು ಒಂದು ಆ, ವಿದ್ಯಾಭ್ಯಾಸ ಮಾತ್ರ ಹೇಳ್ಕೊಡ್ಲಿಲ್ಲ, ನಮ್ಮನ್ನ ಯಾವ ತರ ಒಂದು ಲೈಫಲ್ಲಿ ಡಿಸಿಪ್ಲಿನ್ ಇರಬೇಕು, ನಮಗೆ ಸಂಸ್ಕೃತಿ ಹೇಳ್ಕೊಟ್ಟವ್ರು ಅವರು. ಅವತ್ತು ಅವ್ರನ್ನ ಇವತ್ತು ಜ್ಞಾಪಕ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಾವ್ ಇಲ್ಲಿ ಬಂದಿರೋದು ವೇಸ್ಟ್ ಆಗುತ್ತೆ. ನಾವೇನಪ್ಪಾ ಅಂತಂತಂದ್ರೆ ಆ, ನಾವು ಈ ಲೆವೆಲ್ಗೆ ನಾವು ಈ ಲೆವೆಲ್ಗೆ ಬರ್ತೀವಿ, ಇಂಥ ಒಳ್ಳೆ ಸ್ಥಾನದಲ್ಲಿ ಇರ್ತೀವಿ ಅಂತ ನಾವ್ ಯಾವತ್ತು ಜ್ಞಾಪಕ ನಮ್ಗೆ ಅನ್ಸ್ಲೂ ಇರ್ಲಿಲ್ಲ. ಆ, ಅದ್ರಲ್ಲೂ ಸಹ ನಾವು ಸಣ್ಣ ವಯಸ್ಸಿಗೆನೆ ಅಲ್ಲಿ ಹೋಗಿ ಹೊರದೇಶದಲ್ಲಿ ಹೋಗಿ ಕೆಲಸ ಮಾಡಿ, ಅಲ್ಲಿ ಒಂದು ಹನ್ನೆರಡು ವರ್ಷ ಗವರ್ಮೆಂಟ್ ಕೆಲಸ ಮಾಡಿ, ಮಿನಿಸ್ಟ್ರಿ ಆಫ್ ಹೈಯರ್ ಎಜುಕೇಶನ್ ಅಲ್ಲಿ ಇದೇ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಹನ್ನೆರಡು ವರ್ಷ ಕೆಲಸ ಮಾಡಿ, ಆ, ಹಾಗಾಗಿ ಸರ್ಕಾರ ಅಲ್ಲಿರೋ ಸರ್ಕಾರಕ್ಕೆ ಕೆಲಸ ಮಾಡ್ತೀವಿ ಅನ್ನೋದು ನಾನು ಕನ್ಸಲ್ಲೂ ಅನ್ಸ್ಕೊಳ್ಳಿಲ್ಲ. ಇದೆಲ್ಲ ಏನಪ್ಪಾ ಅಂತಂತಂದ್ರೆ ನಮಗೆ ಒಳ್ಳೆ ಸಹಪಾಠಿಗಳಿದ್ರು, ಯಾರು ಕೆಟ್ಟ ದಾರಿಯಲ್ಲಿ ಹೋಗುವಂತ ಇದಿರ್ಲಿಲ್ಲ. ಈಗಿರೋ ಯಂಗ್ ಜನರೇಷನ್ಗೂ ನಮಗೂ ಬಹಳ ವ್ಯತ್ಯಾಸ ಏನಕ್ಕೆ ಏನಕ್ಕಪ್ಪ ಇದೆ ಅಂತಂತಂದ್ರೆ, ಈಗಿರೋ ಜನರೇಷನ್ಸ್ಗೂ ನಮಗೂನು ನಾವೆಲ್ಲ ಅವಾಗೆಲ್ಲ ಫ್ರೆಂಡ್ಸ್ ಸೇರಿದ್ರು ಒಬ್ರಿಗೊಬ್ರು <laughs> ಹೆಲ್ಪ್ ಮಾಡ್ತಿದ್ವಿ, ಒಬ್ರಿಗೊಬ್ರು ಹೆಲ್ಪ್ ಮಾಡ್ತಿದ್ವಿ, ಒಬ್ರಿಗೊಬ್ರು ಅಟ್ಲೀಸ್ಟ್ ಅಡ್ವೈಸ್ ಮಾಡ್ತಿದ್ರು, ಇದೇ ತರ ಓದ್ಬೇಕು, ಇದೇ ತರ ಮುಂದೆ ಬರ್ಬೇಕು ಅಂತ. ಈಗಿನ ಜನರೇಷನ್ಸ್ ತುಂಬಾ ವ್ಯತ್ಯಾಸ ಕಾಣುತ್ತೆ. ಅದ ಅದ ಇದಕ್ಕೆಲ್ಲ ಏನಪ್ಪಾ ಅಂತಂದ್ರೆ ನಮ್ಮ ಮೇಷ್ಟ್ರು, ನಮ್ ಟೀಚರ್ಸು ಅವರೇ ಕಾರಣ, ನಮ್ ಫ್ರೆಂಡ್ಸು ಕಾರಣ. ಅದೇ ಫ್ರೆಂಡ್ಸ್ ನಾವು ಮತ್ತೆ ಮತ್ತೆ ಪ್ರತಿ ವರ್ಷ ಭೇಟಿ ಆಗ್ಬೇಕು ಅನ್ನೋದು ನನ್ನ ಒಂದು ಆಸೆ. Thank you, thank you very much.
ಅದು ಐವತ್ತು plus ಆಗಿದೆ, ಒಂದೊಂದು ವರ್ಷಕ್ಕೆ
Sir, ನಿಮ್ಮ ಸ್ಕೂಲ್ ಚೇಂಜ್ ಆಗಿಲ್ಲ.
Thank you,
ನೀವು ಯಾವ ತರ ಇಲ್ಲಿ ಹೋಗಿ ಇದೇ ತರ ಸೇಮ್ ಸ್ಕೂಲ್ ಚೇಂಜ್ ಆಗಿಲ್ಲ ಸರ್.
thank you ಪಾಪಾ.
अस्सलाम वालेकुम।
वालेकुम सलाम।
ये हमें हर साल हर साल जो हमारे नाइनटीन एटी एट की बैच है, सब लोग हर साल ऐसा मिलती हैं, ऐसा खेलती, खाती पीती, अच्छा एंजॉय करती।
और पुराने यादें।
यहाँ से जो कोलार से पढ़को जो जाको हैं न्यू गवर्नमेंट स्कूल से, हमें सब पूरे हर एक भी हाई पोस्ट को हैं, एक एक भी एक एक पोस्ट में कैसे ही बोले तो पूछ नहीं सकते। अवार्डेड इन्हें जो एल वी राजेश है गवर्नर अवार्डेड है, हमारा केशवा जो है उन्होंने गवर्नमेंट अवार्डेड है। अभी बहुत सारे प्रेजेंट, अभी बहुत सारे आको नहीं, एक दो तीन जने आको नहीं जो उन्होंने डॉक्टर्स हैं, पूरे भी डॉक्टर्स हैं, इंजीनियर्स हैं, बहुत बड़े बड़े पोस्ट में जो कोलार की मिट्टी से दुनिया के कोने कोने में हैं हमारे फ्रेंड्स। लेकिन जिस दिन हमारा जो गेट टुगेदर होता है फ्रेंड्स का मीट, उसमें कहाँ कौन तो भी रहो पूरा आपको जुड़ जाती। ये हमारी यूनिटी है, हमारे जो क्लासमेट्स की है, ये सब हमारी यूनिटी है, एक दूसरे को छोड़ते नहीं। हर हर चीज में हमें लोग सब मिलती, दुख में रहो सुख में रहो, किसी को क्या की परेशानी हुई पूरे लोग एक दूसरे को हेल्प कर लेती। वैसा हेल्पिंग नेचर सीन्स हमारे सब फ्रेंड्स है। सो मैं इतना सब कह को अब तुम्हारा सब मीडिया का शुक्रिया।
ಹಾಂ ಹಾಂ ಕ್ಯಾಚ್ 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 ವಾ ಬ್ಯಾಟಿಂಗ್ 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 ಬಾ ವೆರಿ ಏನು ಸರ್ ಬೌಂಡ್ರಿ.
ವೆರಿ ಗುಡ್.
ಹಾಂ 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 ಹ್ಞೂ
तुम्हारा दोस्त कर बोलो, क्लोज फ्रेंड का नंबर भी दो, तुम्हें सेव कर लो।
ಒಯ್ದಾಗಿ.
यूनिवर्सिटी के कोसे तो पढ़े।